ಈಗ ಚಂಡಮಾರುತದ ಬಗ್ಗೆ ಕೆಲವು ಮಾಹಿತಿಯನ್ನು ನೀಡಲು ಬಯಸ್ತೇನೆ. ಈಗ ಕಾಣಿಸಿಕೊಂಡಿರ್ತಕ್ಕಂಥ ಚಂಡಮಾರುತ ಮಂಥಾ ಅಂತ ಏನು ಕರೀತಾ ಇದ್ದಾರೆ ಈಗ ಅದನ್ನು, ಇದು ಇಪ್ಪತ್ತನೇ ತಾರೀಕು ಇಪ್ಪತ್ತ್ನಾಲ್ಕನೇ ತಾರೀಕು ವಾಯುಭಾರ ಕುಸಿತ ಅಂದರೆ ಲೋ ಪ್ರೆಷರ್ ಕ್ರಿಯೇಟ್ ಆಯಿತು. ಅದು ಎಲ್ಲಿ ಅಂದರೆ almost south eastern part of Bay of ಬೆಂಗಾಲಲ್ಲಿ ಆಯಿತು. ಅಲ್ಲಿಂದ ಅಂಡಮಾನ್ ಅಂಡಮಾನ್ ಸಿಯಲ್ಲಿ ಆಗಿರತಕ್ಕಂಥ ಏನು ಲೋ ಪ್ರೆಷರ್ ಆಗಿತ್ತು ಅದು ಕ್ರಮೇಣ ಇಪ್ಪತ್ತೈದನೇ ತಾರೀಕು ಡಿಪ್ರೆಷನ್ ಆಯಿತು, ಇಪ್ಪತ್ತಾರನೇ ತಾರೀಕು ಡೀಪ್ ಡಿಪ್ರೆಷನ್ ಆಯಿತು, ಇಪ್ಪತ್ತ ಏಳನೇ ತಾರೀಕು ಸೈಕ್ಲೋನ್ ಆಗಿ ಇಪ್ಪತ್ತಾರರ ರಾತ್ರಿಯೇ ಸೈಕ್ಲೋನ್ ಆಗಿ ಬಂತು ಅದು. ಇಪ್ಪತ್ತೇಳನೇ ತಾರೀಕು ಸೈಕ್ಲೋನ್ ಆಗಿ ಇಪ್ಪತ್ತೆಂಟನೇ ತಾರೀಕು ಇವತ್ತು ಸಿವಿಯರ್ ಸೈಕ್ಲೋನ್ ಆಗಿದೆ. ಇಪ್ಪತ್ತೇಳನೇ ತಾರೀಕು ಇಪ್ಪತ್ತೆಂಟನೇ ತಾರೀಕು ಸಿವಿಯರ್ ಸೈಕ್ಲೋನ್ ಆಗಿದೆ. ಈ ದಿನ ರಾತ್ರಿ ಅಷ್ಟೊತ್ತಿಗೆ ಇದು ಆಲ್ಮೋಸ್ಟು ಆಂಧ್ರ ಕೋಸ್ಟಲ್ಲಿ ಆಂಧ್ರ ಕೋಸ್ಟ್ಗೆ ಇಂಪ್ಯಾಕ್ಟು ಆಗ್ತಾಯಿದೆ. ಇದು ಆಂಧ್ರ ಕೋಸ್ಟ್ನ ಬಂದು ಟಚ್ ಮಾಡೋ ಸಾಧ್ಯತೆಗಳು ಜಾಸ್ತಿ ಇದೆ. ಅಲ್ಲಿ ಲ್ಯಾಂಡ್ಫಾಲ್ ಆಗ್ತದೆ ಅಂತ ಈಗ ಫೋರ್ಕ್ಯಾಸ್ಟ್ ಇದೆ. ಇಪ್ಪತ್ತೆಂಟನೇ ತಾರೀಕು ರಾತ್ರಿಗೆ ಲ್ಯಾಂಡ್ಫಾಲ್ ಆಗ್ಬೋದು. ಈಗಾಗಲೇ ಇದರ ಒಂದು ನಮಗೆ ಇಪ್ಪತ್ತ್ನಾಲ್ಕನೇ ತಾರೀಕಿಂದನೇ ಇದು ಇದರ ಒಂದು ಯಾವ ಥರ ಕ್ರಿಯೇಟ್ ಆಗ್ತದೆ ಅನ್ನೋದು ಮಾಹಿತಿ ಇದ್ದಿದ್ದರಿಂದ ಈಗಾಗಲೇ ಆಂಧ್ರ, ಒರಿಸ್ಸಾ ಮತ್ತು ತಮಿಳುನಾಡು ಕೋಸ್ಟ್ಗೆ ವಾರ್ನಿಂಗ್ಸ್ ಅಲರ್ಟ್ಸ್ ಇತ್ತು. ಅಲರ್ಟ್ಸ್ ಆದಮೇಲೆ ವಾರ್ನಿಂಗ್ಸ್ ಬಂದಿದೆ. ಆ ವಾರ್ನಿಂಗ್ಸ್ ಇಟ್ಕೊಂಡು ಅವರು ಏನೇನು ಇದನ್ನು ಉಪಶಮನ ಮಾಡಲಿಕ್ಕೆ ಏನೇನು ಬೇಕೋ ಆ ಕಾರ್ಯಕ್ರಮಗಳನ್ನು ಹಾಕ್ಕೊಳ್ಲಿಕ್ಕೆ ತಯಾರಿ ನಡೆಸಿದ್ದಾರೆ ಅವರು. ಇದು ಈಗ ಸೈಕ್ಲೋನ್ದು. ಆದರೆ ಈ ಸೈಕ್ಲೋನಿಂದ ನಮ್ಮ ರಾಜ್ಯಕ್ಕೆ ಅಷ್ಟು ದೊಡ್ಡ ಮಟ್ಟದ ಪರಿಣಾಮ ಆಗೋದಿಲ್ಲ. ಆದ್ರೂ ಕೆಲವು ಭಾಗದಲ್ಲಿ ನಮಗೆ ಎಸ್ಪೆಷಲಿ ಕೆಲವು ನಾರ್ತ್ ಇಂಟೀರಿಯರ್ ಕರ್ನಾಟಕದಲ್ಲಿ ಉತ್ತರ ಒಳನಾಡು ಮತ್ತು ಕರಾವಳಿ ಭಾಗದಲ್ಲಿ ಸ್ವಲ್ಪ ಹೆಚ್ಚು ಮಳೆ ಆಗುವ ಸಾಧ್ಯತೆಗಳು ಮಾತ್ರ ಇದೆ. ವಾಯು ಇದು ನಮ್ಮ ರಾಜ್ಯದ ಹಲವು ಭಾಗಗಳಲ್ಲಿ ಮೋಡ ಕವಿದ ವಾತಾವರಣ ಇರ್ತದೆ. ಅಲ್ಲಲ್ಲಿ ಸ್ವಲ್ಪ ತುಂತುರು ಮಳೆ ಇದು ಇದ್ದೇ ಇದೆ ಇವತ್ತು ಮತ್ತು ನಾಳೆ ಇಪ್ಪತ್ತೊಂಬತ್ತನೇ ತಾರೀಕುವರೆಗೂ ಇದು ಇರ್ತದೆ. ಟೆಂಪ್ರೇಚರ್ ಅಷ್ಟೊಂದು ಜಾಸ್ತಿ ಇರೋದಿಲ್ಲ. ಇದು ನಮ್ಮ ರಾಜ್ಯದ ಪರಿಸ್ಥಿತಿ. ಆದರೆ ಬಟ್ ತಮಿಳುನಾಡಿನ ಕರಾವಳಿ ಭಾಗ, ಆಂಧ್ರ ಆಂಧ್ರ ಪ್ರದೇಶದ ಒಂದು ಕರಾವಳಿ ಭಾಗ ಮತ್ತು ಒರಿಸ್ಸಾ ಭಾಗ, ಒರಿಸ್ಸಾದಲ್ಲಿ ಸಾಕಷ್ಟು ಮಳೆ ಆಗ್ತಾಯಿದೆ ಈಗಾಗಲೇ. ಇದರ ಒಂದು ಪರಿಣಾಮ ಮತ್ತು ಇನ್ನೊಂದು ಅರಬ್ಬಿ ಸಮುದ್ರದಲ್ಲಿ ಸಹ ಒಂದು ಡಿಪ್ರೆಷನ್ ಫಾರ್ಮ್ ಆಗಿರೋದ್ರಿಂದ ಗುಜರಾತ್ ಹತ್ರ, ಗುಜರಾತಲ್ಲಿ ಈಗಾಗಲೇ ಇವತ್ತು ಮಾಹಿತಿ ಪ್ರಕಾರ ಇನ್ನೂರು ಮಿಲಿಮೀಟ್ರ್ ಮಳೆವರೆಗೂ ಮಿಲಿಮೀಟ್ರ್ ಮಳೆ ಸಹ ಆಗಿರೋದನ್ನ ಕಾಣ್ತೀವಿ. ಇನ್ನೂರು ಮಿಲಿಮೀಟ್ರ್ವರೆಗೂ ಮಳೆ ಆಗಿದೆ ಗುಜರಾತ್ ಕೋಸ್ಟಲ್ಲಿ. ಗುಜರಾತಲ್ಲಿ ಜಾಸ್ತಿ, ಸೌರಾಷ್ಟ್ರ ಭಾಗದಲ್ಲಿ ಹೆಚ್ಚಿನ ಮಳೆ. ಈ ಕಡೆ ಈ ಈ ಕಡೆ ನಮ್ಮ ಬೇ ಆಫ್ ಬೆಂಗಾಲ್ ಅಂತ ಏನು ಕರಿತೀವಿ, ಬಂಗಾಳ ಕೊಲ್ಲಿಯಲ್ಲಿ ಕಾಣಿಸ್ಕೊಂಡಿರ್ತಕ್ಕಂಥ ಸೈಕ್ಲೋನು, ಗುಜರಾತಲ್ಲಿ ಕಾಣಿಸ್ಕೊಂಡಿರ್ತಕ್ಕ, ಅರಬ್ಬಿ ಸಮುದ್ರದಲ್ಲಿ ಕಾಣಿಸ್ಕೊಂಡಿರ್ತಕ್ಕಂಥ ಏನು ಡಿಪ್ರೆಷನ್ ಅಂತ ಕರಿತೀವಿ, ಅಂದರೆ ಸೈಕ್ಲೋನ್ ಆಗಿಲ್ಲ, ಅದು ಡಿಪ್ರೆಷನ್ನಲ್ಲಿ ಇದೆ. ಡಿಪ್ರೆಷನ್ ಅಂದರೆ ಒಂದು ಒಂದು ಹಂತ ಕಡಿಮೆ ಸೈಕ್ಲೋನ್ ಆಗಲಿಕ್ಕೆ. ಡೀಪ್ ಡಿಪ್ರೆಷನ್ನು ಮತ್ತು ಡಿಪ್ರೆಷನ್ ಅಂತ ಹೇಳ್ಬೋದು. ಅಲ್ಲಿ ಡೀಪ್ ಡಿಪ್ರೆಷನ್ ಆಗಿರೋದ್ರಿಂದ ಅಲ್ಲಿನೂ ಜಾಸ್ತಿ ಮಳೆ, ಎರಡಕ್ಕೂ ಅಟ್ರಾಕ್ಷನ್ಸ್ ಇರ್ತದೆ ಯಾವತ್ತೂ. ಈ ಕಡೆಯಿಂದ ಆ ಕಡೆಯಿಂದ ಪುಲ್ ಮಾಡುತ್ತಾ ಇರೋದ್ರಿಂದ ಗುಜರಾತ್ ಕೋಸ್ಟಲ್ಲಿ ಜಾಸ್ತಿ ಮಳೆ ಆಗ್ತಾಯಿದೆ. ಮಹಾರಾಷ್ಟ್ರ ಕೋಸ್ಟಲ್ಲಿನೂ ಮಳೆ, ನಮ್ಮ ಕೋಸ್ಟಲ್ಲಿ ಉತ್ತರ ಕನ್ನಡ, ಉತ್ತರ ಕಾರವಾರ ಭಾಗದಲ್ಲಿ ಸ್ವಲ್ಪ ಮಳೆ ಆಗ್ತಿರೋದನ್ನ ಕಾಣ್ತಾ ಇದ್ದೀವಿ. ಇದು ಒಟ್ಟಾರೆ ಈ ಪರಿಸ್ಥಿತಿ. ಈಗ ಕಾಣಿಸ್ಕೊಂಡಿರ್ತಕ್ಕಂಥ ಮೊಂಥಾ ಅನ್ನ ಸೈಕ್ಲೋನ್ ಪರಿಸ್ಥಿತಿ ಇದು. ಮೋಸ್ಟ್ಲಿ ಇವತ್ತು ಇಪ್ಪತ್ತೆಂಟಕ್ಕೆ ಲ್ಯಾಂಡ್ಫಾಲ್ ಆದರೆ, ಅಂದರೆ ಕರಿ ಅದು ಕಾಕಿನಾಡ ಅಂತ ಏನು ಕರಿತೀವಿ, ಅಲ್ಲಿ ಲ್ಯಾಂಡ್ಫಾಲ್ ಆಗುವ ಸಾಧ್ಯತೆಗಳು ಇದೆ. ಆ ಭಾಗದಲ್ಲಿ ಹೆಚ್ಚಿನ ಮಳೆ ಆಗ್ತದೆ. ಇಪ್ಪತ್ತು ಈಗ ಅದರ ವಾಯು ಬಾಯ ವಾಯು ಏನು ಗಾಳಿಯ ವೇಗ ನೋಡಿದಾಗ ಅಲ್ಲಿ ಸುಮಾರು ತೊಂಬತ್ತರಿಂದ ನೂರು ಕಿಲೋಮೀಟ್ರ್ ವೇಗ ಇದೆ. ಕೆಲವು ಟೈಮಲ್ಲಿ ನೂರ ಹತ್ತು ಕಿಲೋಮೀಟ್ರ್ವರೆಗೂ ಹೋಗುವ ಸಾಧ್ಯತೆ ಇರೋದ್ರಿಂದ ಅದರ ಪರಿಣಾಮ ಏನಾಗ್ತದೆ ಅಂದರೆ, ಕೋಸ್ಟಲಲ್ಲಿ ಸಮುದ್ರದ ಅಲೆಗಳ ಮಟ್ಟ ಸುಮಾರು ಮೂರು ನಾಲ್ಕು ಮೀಟ್ರಿಗೆ ಹೋಗುವ ಸಾಧ್ಯತೆಗಳು ಜಾಸ್ತಿ ಇರ್ತದೆ. ಇದು ಇದು ಸೊ ಈಗಾಗಲೇ ಅಲರ್ಟ್ಸು ಮತ್ತು ವಾರ್ನಿಂಗ್ಸು ಕೊಟ್ಟಿರೋದ್ರಿಂದ ಇಲ್ಲಿ ಯಾವುದೇ ಥರದ ಫಿಶಿಂಗು ಆಗಲಿ ಅದು ಯಾವುದೂ ನಡೀತಾ ಇಲ್ಲ. ಈಗಾಗಲೇ ಮೂ ಕಳೆ ಕಳೆದ ಎರಡು ದಿವಸದಿಂದನೇ ಎಲ್ಲನೂ ಸ್ಟಾಪ್ ಮಾಡಿದ್ದಾರೆ ಅಲರ್ಟ್ಸ್ ಇರೋದ್ರಿಂದ. ಇದು ಈಗಿನ ಸೈಕ್ಲೋನ್ ಪರಿಸ್ಥಿತಿ. ಇಪ್ಪತ್ತೊಂಬತ್ತನೇ ತಾರೀಕು ಅಂದರೆ ನಾಳೆ ಅಷ್ಟೊತ್ತಿಗೆ ಇದು ಇದರ ತೀವ್ರತೆ ಒಂದು ಸಲ ಲ್ಯಾಂಡ್ಫಾಲ್ ಆದ ತಕ್ಷಣ, ಅಂದರೆ ಭೂಮಿಗೆ ಅಪ್ಪಳಿಸಿದ ತಕ್ಷಣ ಅದರ ತೀವ್ರತೆ ಕಡಿಮೆ ಆಗ್ತಾ ಹೋಗ್ತದೆ. ನಾಳೆ ಅಷ್ಟೊತ್ತಿಗೆ ಮತ್ತೆ ಏನು ಡಿಪ್ರೆಷನ್ ಆಗಿ ಸೈಕ್ಲೋನ್ ಆಗಿತ್ತು, ಮತ್ತೆ ಡಿಪ್ರೆಷನ್ ಆಗಿ ಅದರ ಗಾಳಿಯ ವೇಗ ಸಹ ಈಗ ತೊಂಬತ್ತರಿಂದ ನೂರು ಕಿಲೋಮೀಟ್ರ್ ಇದ್ದರೆ ನಾಳೆಗೆ ಎಪ್ಪತ್ತರಿಂದ ಎಂಬತ್ತು ಕಿಲೋಮೀಟ್ರಿಗೆ ಇಳೀತದೆ. ಇದೇ ಥರ ಅದರ ತೀವ್ರತೆ ಕಡಿಮೆ ಆಗ್ತಾ ಹೋಗ್ಬಿಡ್ತದೆ. ಇನ್ನು ಏನು ಮೂವತ್ತನೇ ತಾರೀಕು ಅಷ್ಟೊತ್ತಿಗೆ ಅದರ ತೀವ್ರತೆ ಕಂಪ್ಲೀಟ್ ಕಡಿಮೆ ಆಗೋದನ್ನು ಕಾಣ್ತೀವಿ.
ಓಕೆ, ಈ ಸೈಕ್ಲೋನ್ ಜಾಸ್ತಿ ಎಫೆಕ್ಟ್ ಆಗಬಹುದಾ ಈಗಿನ ಪ್ರಿಡಿಕ್ಷನ್ ಪ್ರಕಾರ? ಅಂದರೆ ಇದಕ್ಕಿಂತ ಹಿಂದೆ ಜಾಸ್ತಿ ತೀವ್ರತೆ ಇರುವಂಥದ್ದು ಇದ್ವಾ? ಈಗಿನ ಇದು ಇದನ್ನ ಪರಿಸ್ಥಿತಿ ಹೆಂಗಿದೆ ಸರ್?
ಈಗಿನ ಪರಿಸ್ಥಿತಿ, ಈಗಿನ ಸೈಕ್ಲೋನ್ ಪರಿಸ್ಥಿತಿ ನೋಡಿ, ಯಾವುದೇ ಸೈಕ್ಲೋನಿಂದ ಪರಿಣಾಮಗಳ ಮತ್ತು ಇವನ್ನೆಲ್ಲ ನೋಡಿದಾಗ, ಯಾವಾಗ ಸೈಕ್ಲೋನು ಅಂತ ನಾವು ಕೇವಲ ಅಂದರೆ ಎಂಬತ್ತರಿಂದ ತೊಂಬತ್ತು ಕಿಲೋಮೀಟ್ರ್ ಇದ್ದಾಗ ನಾವು ತೊಂಬತ್ತು ಕಿಲೋಮೀಟ್ರ್ ಗಾಳಿ ವೇಗ ಬೀಸ್ತಾ ಇರ್ತದೆ ಸೈಕ್ಲೋನ್ ಇದರಲ್ಲಿ.
ಮೇಜರ್ ಏನು ಎಫೆಕ್ಟ್ ಆಗ್ಬೋದು ಇದರಿಂದ?
ಇದರ ತೀವ್ರತೆ ಯಾವತ್ತೂ ಅಷ್ಟೇ, ಸೈಕ್ಲೋನ್ ತೀವ್ರತೆ ಗಾಳಿ ವೇಗದ ಮೇಲೆ ಹೋಗ್ತದೆ. ಯಾವಾಗ ಗಾಳಿ ವೇಗ ಜಾಸ್ತಿ ಆಗ್ತಾ ಹೋಗ್ತದೋ ಅದಕ್ಕೆ ತಕ್ಕಂತೆ ಹೆಸರುಗಳನ್ನು ಸಿವಿಯರ್ ಸೈಕ್ಲೋನ್ ಅಂದರೆ ಇವಾಗ ನಮಗೆ ಇವತ್ತಾಗಿರ್ತಕ್ಕಂಥದ್ದು ಕೇವಲ ಸಿವಿಯರ್ ಸೈಕ್ಲೋನ್. ಇನ್ನು ನೆಕ್ಸ್ಟ್ ಸ್ಟೇಜ್ಗೆ ಅಂದರೆ ಇನ್ ನೂರೈವತ್ತು ಕಿಲೋಮೀಟ್ರಿಂದ ಇನ್ನೂರು, ಇನ್ನೂರು ಕಿಲೋಮೀಟ್ರಿಂದ ಅತಿ ಹೆಚ್ಚು ಗಾಳಿ ವೇಗ ಆದಾಗ ಅದರ ಪರಿಣಾಮ ಜಾಸ್ತಿ ಆಗ್ತದೆ. ಆದರೆ ಈ ಈಗ ಕಾಣಿಸ್ಕೊಂಡಿರ್ತಕ್ಕಂಥ ಸೈಕ್ಲೋನಿನ ಗಾಳಿಯ ವೇಗ ನೋಡಿದಾಗ ನಮಗೆ ಈಗ ತೊಂಬತ್ತರಿಂದ ನೂರು ಕಿಲೋಮೀಟ್ರು ಗಸ್ಟಿಂಗ್ ವಿಂಡ್ಸ್ ಅಂತೀವಿ, ನೂರ ಹತ್ತು ಕಿಲೋಮೀಟ್ರ್ವರೆಗೂ ಹೋಗ್ಬೋದು. ಅದರಿಂದ ಹೆಚ್ಚಿನ ಪರಿಣಾಮ ಆಗದೇ ಇದ್ರೂ ಪರಿಣಾಮ ಇದ್ದೇ ಇರ್ತದೆ. ಎಸ್ಪೆಷಲಿ ಎಲ್ಲಿ ಇದು ಲ್ಯಾಂಡ್ಫಾಲ್ ಆಗ್ತದೆ ಆ ಸರೌಂಡಿಂಗ್ ಏರಿಯಾದಲ್ಲಿ ಜಾಸ್ತಿ ಇಂಪ್ಯಾಕ್ಟ್ ಆಗ್ತದೆ. ಎಸ್ಪೆಷಲಿ ಈಗಾಗಲೇ ಆಂಧ್ರ ಕೋಸ್ಟಲ್ಲಿ ಸಾಕಷ್ಟು ನಿನ್ನೆಯಿಂದನೂ ನಿನ್ನೆ ನಿನ್ನೆ ಮೊನ್ನೆಯಿಂದನೂ ಮಳೆ ಇದೆ. ಅಲ್ಲಿ ಇಪ್ಪತ್ತಾರನೇ ತಾರೀಕಿಂದಲೇ ಮಳೆ ಇದೆ ಆಂಧ್ರ ಮತ್ತು ತಮಿಳುನಾಡು ಕೋಸ್ಟಲ್ಲಿ ಸಹ. ತಮಿಳುನಾಡಲ್ಲಿ ಸಹ ಸಾಕಷ್ಟು ಮಳೆ ಆಗ್ತಾ ಇದೆ. ಇದರ ಇಂಪ್ಯಾಕ್ಟ್ ಯಾವ ಕಡೆಯಿಂದ ಆ ಕಡೆಯಿಂದ ಬಂದಿದ್ದರಿಂದ ತಮಿಳುನಾಡಲ್ಲಿ ಜಾಸ್ತಿ ಮಳೆ ಆಗ್ತಾ ಇದೆ. ಆಂಧ್ರ ಪ್ರದೇಶದಲ್ಲೂ ಕೋಸ್ಟಲ್ ಭಾಗದಲ್ಲಿ ಅಪ್ ಟು ರಾಯಲಸೀಮಾವರೆಗೂ ಅದರ ಇಂಪ್ಯಾಕ್ಟ್ ಇರ್ತದೆ. ಆಂಧ್ರದಲ್ಲಿ ಎಲ್ಲಿ ಬಂದು ಲ್ಯಾಂಡ್ ಫಾಲ್ ಆಗ್ತದೋ ಅದ್ರ ಮುಂದಕ್ಕೆ ಸುಮಾರು ನೂರು ನೂರೈವತ್ತು ಕಿಲೋಮೀಟ್ರು ಇನ್ನೂರು ಕಿಲೋಮೀಟ್ರ್ವರೆಗೂ ಅದರ ಇಂಪ್ಯಾಕ್ಟ್ ಇದ್ದೇ ಇರ್ತದೆ. ಈ ಇದು ತಮಿಳ್ನಾಡಲ್ಲಿ ನಮ್ಗೆ ಯಾಕೆ ಜಾಸ್ತಿ ಇಂಪ್ಯಾಕ್ಟ್ ಆಗಲಿಲ್ಲ ಅಂದರೆ ಅದು ಮುಂದೆ ಅದು ತಮಿಳ್ನಾಡಿಗೆ ಡೈರೆಕ್ಟಾಗಿ ಹಿಟ್ಟಾಗಿದ್ರೆ ಚೆನ್ನೈ ಕೋಸ್ಟ್ಗೆ ನಮಗೆ ಭಾಳ ಇಂಪ್ಯಾಕ್ಟ್ ಆಗ್ತಿತ್ತು. ಈ ಸಲ ಅದು ಮುಂದೆ ಮೂವ್ ಆಗಿದೆ, ನಮಗೆ ವಾಯುವ್ಯ ಭಾಗಕ್ಕೆ ಮೂವ್ ಆಗಿ ಆಂಧ್ರ ಕೋಸ್ಟಿಗೆ ಟಚ್ ಆಗಿರೋದ್ರಿಂದ ನಮಗೆ ಅಷ್ಟೊಂದು ಇಂಪ್ಯಾಕ್ಟು ಇದರಿಂದ ಆಗೋದಿಲ್ಲ. ಆದರೆ ಆಂಧ್ರ ಕೋಸ್ಟು ನಮಗೇನು ತೆಲಂಗಾಣ ಮತ್ತು ಇದು ರಾಯಲಸೀಮಾಗೆ ಇಂಪ್ಯಾಕ್ಟ್ ಆಗ್ತದೆ ಅಂತ ಸ್ವಲ್ಪ ಇರೋದ್ರಿಂದ ರಾಯಲಸೀಮಾಗೆ ಅಡ್ಜಸ್ಟ್ ಅಡ್ಜಾಯಿನಿಂಗ್ ಏರಿಯಾಸ್ ನಮ್ಮ ರಾಜ್ಯದಲ್ಲಿರ್ತಕ್ಕಂಥ ರಾಯಚೂರು ಆಗಿರ್ಬೋದು, ಮತ್ತು ಆ ಕಡೆ ಗುಲ್ಬರ್ಗ, ಬಳ್ಳಾರಿ ಈ ಭಾಗದಲ್ಲಿಯೂ ಸ್ವಲ್ಪ ಮಳೆ ಆಗುವ ಸಾಧ್ಯತೆಗಳು ಇರ್ತದೆ. ಬಟ್ ಕೋಸ್ಟಲ್ ದಿಕ್ಕಿನಿಂದ ನಮ್ಗೆ ಆ ಕಡೆಗೆ ಒಂದು ಡಿಪ್ರೆಷನ್ ಫಾರ್ಮ್ ಆಗಿರೋದ್ರಿಂದ ಸ್ವಲ್ಪ ಕರಾವಳಿ ಭಾಗದಲ್ಲಿನೂ ಹೆಚ್ಚಿನ ಮಳೆ ಆಗುವ ಸಾಧ್ಯತೆಗಳು ಇರ್ತದೆ.
ಈ ಸೈಕ್ಲೋನಲ್ಲಿ ಜಾಸ್ತಿ ಗಾಳಿ ವಿತ್ ಮಳೆ ಎರಡೂ ಇರುತ್ತಾ ಸರ್ ಯೂಶಲಿ?
ಹೌದು, ಯಾವತ್ತೂ ಅಷ್ಟೇ ಸೈಕ್ಲೋನ್ ಅಂತ ನಾವು ಕರಿಬೇಕಾದ್ರೆ ಗಾಳಿಯ ವೇಗ ಒಂದು, ಮತ್ತು ಅದಕ್ಕೆ ಅದರಿಂದ ಆಗುವ ಮಳೆ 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 ಇವೆರಡು ಭಾಳ ಇಂಪ್ಯಾಕ್ಟ್ ಆಗ್ತದೆ. ಮಳೆ ಒಂದು ಕಡೆ ಮತ್ತು ಗಾಳಿ ಒಂದು ಕಡೆ. ಬರೇ ಮಳೆ ಒಂದು ಮಳೆಯೇ ಆದರೆ ಅದರ ಇಂಪ್ಯಾಕ್ಟು ಜಾಸ್ತಿ ಆಗಲ್ಲ. ಬಟ್ ಗಾಳಿ ಸಹಿತ ಮಳೆ ಬಂದಾಗ ಅದರ ಇಂಪ್ಯಾಕ್ಟು ಜಾಸ್ತಿ ಆಗ್ತದೆ. ಎಸ್ಪೆಷಲಿ ನಮಗೆ ನಮ್ಮ ಸಮುದ್ರದ ಅಲೆಗಳ ಏನು ಏರಿಳಿತ ಆಗ್ತದಲ್ಲ, ಅದು ಭಾಳ ಆಗೋದ್ರಿಂದ ಅಲ್ಲಿ ಯಾವುದೇ ಒಂದು ಇವು ನಮಗೆ ಶಿಪ್ಗಳಾಗಿರ್ಬೋದು, ಬೋಟ್ಗಳಾಗಿರ್ಬೋದು, ಯಾವನ್ನೂ ಅದು ಅದರ ವೇಗಕ್ಕೆ ತಡ್ಕೊಳೋ ಶಕ್ತಿ ಇರೋದಿಲ್ಲ. ಪ್ಲಸ್ ಅದು ಆ ನೀರು ಬಂದು ನಮಗೆ ಕೋಸ್ಟಲ್ ಏರಿಯಾದಲ್ಲಿ ನುಗ್ಗೋದ್ರಿಂದ ಅಲ್ಲಿ ಫ್ಲಡ್ ಆಗೋ ಸಾಧ್ಯತೆಗಳು ಜಾಸ್ತಿ ಇರ್ತದೆ. ಫ್ಲಡ್ ಆಗೋ ಜಾಸ್ತಿ ಇರ್ತದೆ, ತಗ್ಗು ಪ್ರದೇಶಕ್ಕೆ ನೀರು ನುಗ್ಗೋ ಸಾಧ್ಯತೆ ಇರ್ತದೆ. ಸಾಕಷ್ಟು ಕೋಸ್ಟಲ್ ಏರಿಯಾದಲ್ಲಿ ಇನ್ಫ್ರಾಸ್ಟ್ರಕ್ಚರ್ ಡೆವಲಪ್ ಮಾಡಿರೋದ್ರಿಂದ ಕೆಲವು ಭಾಗದಲ್ಲಿ ಅದರ ಮೇಲೆ ಇಂಪ್ಯಾಕ್ಟ್ ಆಗುವ ಸಾಧ್ಯತೆಗಳು ಜಾಸ್ತಿ ಇರ್ತದೆ.
ಇದಕ್ಕೆ ಪ್ರಿಕಾಷನ್ಸ್ ಏನು ತೊಗೊಂಡಿರ್ತಾರೆ ಯೂಶಲಿ?
ಹಾಂ ಸೊ ಇದು ಇದು ನೋಡಿ, ಒಂದು ಸೈಕ್ಲೋನ್ ಒಂದು ಮಾನಿಟರಿಂಗ್ ಸಿಸ್ಟಮ್ಮು ನಮ್ಮ ರಾ ದೇಶದಲ್ಲಿ ನೋಡಿದಾಗ ಎರಡು ಸಾವಿರ ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತರಲ್ಲಿ ಒರಿಸ್ಸಾದಲ್ಲಿ ಸೂಪರ್ ಸೈಕ್ಲೋನ್ ಅಂತ ಆದ ನಂತರ ಆದ ನಂತರ ಇಷ್ಟ ತಾಂತ್ರಿಕತೆಯಲ್ಲಿ, ವಿಜ್ಞಾನ ಮತ್ತು ತಾಂತ್ರಿಕತೆಯಲ್ಲಿ ಸಾಕಷ್ಟು ಅಭಿವೃದ್ಧಿ ಆಗಿದೆ. ಆಗ ನಮಗೆ ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತರಲ್ಲಿ ಸೂಪರ್ ಸೈಕ್ಲೋನ್ ಆದಾಗ ಹತ್ತು ಸಾವಿರ ಜನ ನಮ್ಮ ದೇಶದ ಒರಿಸ್ಸಾ ಒರಿಸ್ಸಾ ಭಾಗದಲ್ಲಿ, ಆಂಧ್ರ ಭಾಗ ಮತ್ತು ವೆಸ್ಟ್ ಬೆಂಗಾಲ್ ಭಾಗದಲ್ಲಿ ಒಟ್ಟಾರೆ ಹತ್ತು ಸಾವಿರ ಜನ, ಮತ್ತು ಪಾಕಿ ಇದು ಬಾಂಗ್ಲಾದೇಶದಲ್ಲಿ ಒಂದು ಐದು ಸಾವಿರ ಜನ, ಸುಮಾರು ಹದಿನೈದು ಸಾವಿರ ಜನ ಪ್ರಾಣ ತೆತ್ತಿದ್ರು ಆ ಟೈಮಲ್ಲಿ. ಅದು ಸೂಪರ್ ಸೈಕ್ಲೋನ್ ಅಂತ ಕರೀತಾರೆ ಅದಕ್ಕೆ. ಸಿವಿಯರ್ ಸೈಕ್ಲೋನಿಂದ ಸೂಪರ್ ಸೈಕ್ಲೋನ್ ಆಗಿದ್ದು ಅಂದರೆ ಗಾಳಿಯ ವೇಗ ಅಪ್ ಟು ಇನ್ನೂರು ಕಿಲೋಮೀಟ್ರ್ವರೆಗೂ ಇರ್ತದೆ, ದೊಡ್ಡ ಪ್ರಮಾಣದ ಮಳೆ ಆಗ್ತದೆ. ಅಂಥ ಟೈಮಲ್ಲಿ ಹದಿನೈದು ಸಾವಿರ ಜನ ಸತ್ತಿದ್ರು ಆ ಇದರಲ್ಲಿ. ಆದರೆ ಅದೇ ಸೂಪರ್ ಸೈಕ್ಲೋನ್ ನಮಗೆ ಉದ್ದು ಉದ್ದಾಗಿ ಬೇರೆ ಬೇರೆ ನಮಗೆ ಇತ್ತೀಚಿನ ದಿನಗಳಲ್ಲಿ ಉದ್ ಉಂಟಾಗುವಂಥ ಸೈಕ್ಲೋನು ಇನ್ನೂರು ಕಿಲೋಮೀಟ್ರ್ ಗಾಳಿ ವೇಗ ಇದ್ರೂ ಸಹ, ಈವನ್ ಮಳೆ ವಿಪರೀತ ಮಳೆ ಇದ್ರೂ ಸಹ ಅದರಿಂದ ಆಗುವ ಹಾನಿಯ ಪರಿಣಾಮ ಪ್ರಮಾಣ ನೋಡಿದಾಗ ಸಾಕಷ್ಟು ಕಡಿಮೆ ಆಗಿರೋದನ್ನ ಕಾಣ್ತೀವಿ. ಇದಕ್ಕೆ ಮುಖ್ಯ ಕಾರಣನೇ ಸ ಎರಡು ಸಾವಿರದ ಐದರ ಏನು ಡಿ ವಿಪತ್ತು ನಿರ್ವಹಣಾ ಒಂದು ಇದು ಡಿಸಾಸ್ಟರ್ ಮ್ಯಾನೇಜ್ಮೆಂಟು ಆ್ಯಕ್ಟ್ ಬಂತು ಟೂ ತೌಸಂಡ್ ಫೈವಲ್ಲಿ. ಅದರ ಅದರ ಈ ಇದು ಆ್ಯಕ್ಟ್ ನಂತರ ಏನು ಸೈನ್ಸ್ ಆ್ಯಂಡ್ ಟೆಕ್ನಾಲಜಿ ಮತ್ತು ವಾರ್ನಿಂಗ್ ಸಿಸ್ಟಮ್ ಡೆವಲಪ್ ಆಯಿತು, ಮಾನಿಟ್ರಿಂಗ್ ಸಿಸ್ಟಮ್ ಡೆವಲಪ್ ಆಯಿತು. ಅದರಿಂದ ಇವತ್ತು ಆಗುವ ಅದರಿಂದ ಪ್ರ ಏನು ಪರಿಣಾಮಗಳ ಪ್ರಮಾಣ ನೋಡಿದಾಗ ಸಾಕಷ್ಟು ತಗ್ಗಿರೋದನ್ನ ಕಾಣ್ತೀವಿ. ಸೂಪರ್ ಸೈಕ್ಲೋನ್ ಇವತ್ತು ಆದ್ರೂ ಸಹ ಕೇವಲ ನೂರು ಅಥವಾ ನೂರಕ್ಕಿಂತ ಎರಡು ಎರಡು ಡಿಜಿಟ್ ಆಗ್ತವೆ, ಕೆಲವು ಟೈಮಲ್ಲಿ ಒಂದು ಮೂರು ಡಿಜಿಟ್ ಆಗುವಂಥ ಸಾಧ್ಯತೆಗಳು ಭಾಳ ಕಡಿಮೆ. ಅದರ ಒಟ್ಟಾರೆ ಈಗ ಎರಡು ಸಾವಿರದ ಐದರ ನಂತರದ ಒಂದು ವಿಪತ್ತು ನಿರ್ವಹಣೆ ಒಂದು ಕಾರ್ಯಕ್ರಮ ಏನು ರೂಪಿಸಿದರೆ ಆದಷ್ಟು ಈ ಈ ಪ್ರಾಣಹಾನಿ ಏನಾಗ್ತಾ ಇದೆ ಅದನ್ನು ಜೀರೋ ಲೆವೆಲಿಗೆ ತರಬೇಕು ಅನ್ನೋದೊಂದು. ಆಮೇಲೆ ಏನು ಎಕನಾಮಿಕ್ ಲಾಸಸ್ ಆಗ್ತದೆ, ಸೋಷಿಯೋ ಎಕನಾಮಿಕ್ ಲಾಸಸ್ ಆಗ್ತದೆ, ಅದನ್ನೂ ಸಹ ಸಾಕಷ್ಟು ಕಡಿಮೆ ಮಾಡುವ ಒಂದು ಯೋಜನೆಯನ್ನು ಹಾಕ್ಕೊಂಡಿದೆ. ಅದಕ್ಕೆ ಸರ್ಕಾರದಲ್ಲಿ ಗೌರ್ಮೆಂಟ್ ಆಫ್ ಇಂಡಿಯಾದಲ್ಲಿ ಎರಡು ಸಾವಿರದ ಐದರ ನಂತರ ಏನಾಯಿತು ಅಂದರೆ ಈ ಎಲ್ಲ ಏನು ನಮಗೆ ಸುಮಾರು ಎಂಟು ಸಾವಿರ ಕಿಲೋಮೀಟರು ಕರಾವಳಿ ಪ್ರದೇಶ ಇದೆ ನಮ್ಮ ನಮ್ಮ ದೇಶಕ್ಕೆ ಒಟ್ಟಾರೆ. ಅದರಲ್ಲೂ ಪಶ್ಚಿಮ ಪೂರ್ವ ಭಾಗದಲ್ಲಿ ಏನಿದೆ, ಈ ಪೂರ್ವ ಭಾಗ ಬಂಗಾಳ ಕೊಲ್ಲಿ ಏನಂತ ಕರಿತೀವಿ, ಈ ಪೂರ್ವ ಭಾಗದಲ್ಲಿ ಚಂಡಮಾರುತಗಳು ಆಗುವ ಸಾಧ್ಯತೆ ಜಾಸ್ತಿ ಇರೋದ್ರಿಂದ ಫಸ್ಟ್ ಫೇಸಲ್ಲಿ ಸುಮಾರು ಮೂರು ಸಾವಿರ ನಾಲ್ಕು ಸಾವಿರ ಕೋಟಿ ವರ್ಲ್ಡ್ ಬ್ಯಾಂಕು ಅಸಿಸ್ಟೆಡ್ ಪ್ರಾಜೆಕ್ಟ್ ತೊಗೊಂಡು National Cyclone Risk Mitigation Project ಅಂತ ಒಂದು ಗೌರ್ಮೆಂಟ್ ಆಫ್ ಇಂಡಿಯಾ ಇಂಟ್ರೊಡ್ಯೂಸ್ ಮಾಡ್ತು. ಅದು ಫಸ್ಟ್ ಫೇಸ್ ಫಸ್ಟ್ ಫೇಸಲ್ಲಿ ಒರಿಸ್ಸಾ, ಆಂಧ್ರ ಪ್ರದೇಶ, ವೆಸ್ಟ್ ಬೆಂಗಾಲ್ಗೆ ಅದನ್ನು ಇಂಟ್ರೊಡ್ಯೂಸ್ ಮಾಡಿತ್ತು. ಅದರ ಒಟ್ಟಾರೆ ಆ ಯೋಜನೆಯ ಉದ್ದೇಶ ನೋಡಿದಾಗ ನಮಗೆ ಒಟ್ಟಾರೆ ಏನು ಸೈಕ್ಲೋನಿಂದ ಇಂಪ್ಯಾಕ್ಟ್ ಆಗ್ತಾ ಇತ್ತಿತ್ತು ಅದನ್ನು ಕಡಿಮೆ ಮಾಡಬೇಕು ಅನ್ನೋ ಉದ್ದೇಶದಿಂದ ಆ ಸೈಕ್ಲೋನ್ ರಿಸ್ಕ್ ಮಿಟಿಗೇಷನ್ ಪ್ರಾಜೆಕ್ಟ್ ಆಯಿತು. ಅದರ ಮುಖ್ಯ ಉದ್ದೇಶ ಯಾವೇ ಈ ಪ್ರಾಣಹಾನಿಯನ್ನು ಕಡಿಮೆ ಮಾಡಬೇಕು ಅನ್ನೋ ಉದ್ದೇಶ ಇಟ್ಕೊಂಡು ಮಾಡಿತು. ಅದಕ್ಕಾಗಿ ಏನು ಮಾಡ್ತು, ಸುಮಾರು ಒರಿಸ್ಸಾ ಮತ್ತು ಆಂಧ್ರ ಪ್ರದೇಶದಲ್ಲಿ ಸುಮಾರು ಎಂಟುನೂರು ಸೈಕ್ಲೋನ್ ಶೆಲ್ಟರ್ಸ್ ಅಂತ ಮಾಡಿದೆ. ದೊಡ್ಡ ದೊಡ್ಡ ಬಿಲ್ಡಿಂಗ್ಸು ಅವನು. ಈ ಸೈಕ್ಲು ಎಂಥ ಸೈಕ್ಲೋನ್ ಬಂದ್ರೂ, ಸೂಪರ್ ಸೈಕ್ಲೋನ್ ಬಂದರೂ ಅದರಿಂದ ಇಂಪ್ಯಾಕ್ಟ್ ಆಗ್ದಂಗೆ ಐದು ಕಿಲೋಮೀಟ್ರ್ ಅಂದರೆ ಕೋಸ್ಟಿಂದ ಐದು ಕಿಲೋಮೀಟ್ರ್ ದೂರದಲ್ಲಿ ಸೈಕ್ಲೋನ್ ಶೆಲ್ಟರ್ಸ್ ಕಟ್ಟಿದ್ದಾರೆ. ಆ ಸೈಕ್ಲೋನ್ ಶೆಲ್ಟರ್ಸ್ಗೆ ಈಗ ಯಾವ್ಯಾವ ಅಲ್ಲಿರ್ತಕ್ಕಂಥ ಈ ಕಮ್ಯುನಿಟಿ ಯಾವ್ಯಾವ್ದು ಎಫೆಕ್ಟ್ ಆಗುತ್ತೆ ಅಂತ ಮೊದಲೇ ಪ್ಲ್ಯಾನ್ ಮಾಡಿರ್ತಾರೆ, ಮ್ಯಾಪ್ ಮಾಡಿರ್ತಾರೆ. ಆ ಕಮ್ಯುನಿಟಿ ಎಲ್ಲನೂ ಎಲ್ಲೆಲ್ಲಿ ವೀಕರ್ ಸೆಕ್ಷನ್ಸ್ ಇರ್ತವೋ ಅವನ್ನೆಲ್ಲನೂ ಈ ಸೈಕ್ಲೋನ್ ಶೆಲ್ಟರ್ಸ್ಗೆ ಶಿಫ್ಟ್ ಮಾಡ್ತಾರೆ. ಈಗ ಅಲರ್ಟ್ಸು ವಾರ್ನಿಂಗ್ಸ್ ಬಂದ ತಕ್ಷಣ ಫಸ್ಟಿಗೆ ಅಲರ್ಟ್ ಕೊಡ್ತಾರೆ. ಸೈಕ್ಲೋನ್ ಈಗಾಗಲೇ ಈ ನಮಗೇನು ನಾನು ಹೇಳ್ ಹೇಳ್ತಾ ಇದ್ದೆ, ಸೈಕ್ಲೋನ್ ಮಾನಿಟ್ರಿಂಗ್ ಸಿಸ್ಟಮ್ ನಮ್ಮ ದೇಶದಲ್ಲಿ ನೋಡಿದಾಗ ಬಹಳಷ್ಟು ಇವಾಗ ಅದು ಅಪ್ಗ್ರೇಡ್ ಆಗಿರೋದು ನೋಡ್ತಾ ಇದ್ದೀವಿ. ಈ ಬೇರೆ ಪ್ರಪಂಚದ ಯಾವುದೇ ದೇಶಗಳಿಗೆ ಹೋಲಿಸಿದಾಗೂ ನಮ್ಮ ಸೈಕ್ಲೋನ್ ವಾರ್ನಿಂಗ್ ಸಿಸ್ಟಮ್ ಈಗ ದೇಶದಲ್ಲಿ ನಮ್ಮ ದೇಶದಲ್ಲಿ ಏನಿದೆ ಅದು ಎಲ್ಲದಕ್ಕಿಂತ ಚೆನ್ನಾಗಿದೆ ಅಂತಲೂ ಹೇಳ್ಬೋದು ಇವಾಗ. ಅದರ ಭಾಗವಾಗಿ ಏನಾಗಿದೆ, ಮಾನಿಟ್ರಿಂಗ್ ಸಿಸ್ಟಮ್ಮು ಏನು ರಡಾರ್ಸ್ ಅಂತ ಕರಿತೀವಿ ನಾವು, ಮಾನಿಟ್ರ್ ಮಾಡಲಿಕ್ಕೆ ಅದನ್ನು ಯಾವ ಯಾವ ಇದರಲ್ಲಿ, ಆಮೇಲೆ ಸ್ಯಾಟಲೈಟ್ ಡೇಟಾನು ಭಾಳ ಯೂಸ್ ಮಾಡ್ತಾರೆ. ಇವೆಲ್ಲನೂ ಯೂಸ್ ಮಾಡ್ತಿರೋದ್ರಿಂದ cyclone initial stage low pressure ಆಗೋ ಏರಿಯಾದ ಟೈಮಿಂದ ಹಿಡಿದು ಸೈಕ್ಲೋನ್ ಆಗಿ ಅದರ ತೀವ್ರತೆ ಮತ್ತು ಅದು ಎಲ್ಲಿ ಅಪ್ಪಳಿಸ್ತದೆ ಅನ್ನೋದನ್ನ ವಿವಿಧ ಹಂತಗಳಲ್ಲಿ ಒಂದೊಂದು ಗಂಟೆಗೂ ಅದನ್ನು ಮಾನಿಟ್ರ್ ಮಾಡೋ ಸಿಸ್ಟಮ್ ಇದೆ. ಅದು ಅದೇ ಥರ ವಾರ್ನಿಂಗ್ಸು ಕೊಡೋ ಸಿಸ್ಟಮನ್ನು ಭಾಳ ಚೆನ್ನಾಗಿ ಡೆವಲಪ್ ಮಾಡಿರೋದ್ರಿಂದ ಇದರ ಈಗ ಸೈಕ್ಲೋನ್ಸ್ ಬಂದರೆ ಒಂದು ಕಡೆ ಆ ಇನ್ಫ್ರಾಸ್ಟ್ರಕ್ಚರ್ ಏನು ಡೆವಲಪ್ ಮಾಡಿದ್ದಾರೆ, ನಾನು ಹೇಳಿದ್ನಲ್ಲ ಈಗಾಗಲೇ, ಸೈಕ್ಲೋನ್ ಶೆಲ್ಟರ್ಸ್ ಅಂತ ಕರಿತೀವಿ, ಅದನ್ನು ಡೆವಲಪ್ ಮಾಡಿದ್ದಾರೆ. ಆಲ್ಮೋಸ್ಟ್ ಕೋಸ್ಟಲ್ ಏರಿಯಾದಲ್ಲಿ ಎಲ್ಲ ಐದು ಕಿಲೋಮೀಟ್ರ್ ಒಂದು cyclone shelter, multi cyclone shel shelters ಅಂತ ಮಾಡಿದ್ದಾರೆ. ಅದರಿಂದ ಒಂದೊಂದು ಸೈಕ್ಲೋನ್ ಶೆಲ್ಟರ್ಸಲ್ಲಿ ಸುಮಾರು ಎರಡು ಸಾವಿರದಿಂದ ಮೂರು ಸಾವಿರ ಜನನ ಹೋಸ್ಟ್ ಮಾಡ್ಬೋದು, ಅಲ್ಲಲ್ಲಿ ಇಡ್ಬೋದು. ಈವನ್ ಅಲ್ಲಿರ್ತಕ್ಕಂಥ ಪ್ರಾಣಿಗಳಿಗೂ ಸಹ ಅಲ್ಲಿಂದ ಶಿಫ್ಟ್ ಮಾಡಿದರೆ ಅದಕ್ಕೆ ಸತ ಶೆಲ್ಟರ್ಸು ಕ್ರಿಯೇಟ್ ಮಾಡಿದ್ದಾರೆ. ಅದಕ್ಕೆ ಬೇಕಾದ ರೋಡ್ಸು ಏನು ನೆಟ್ವರ್ಕ್ ಬೇಕು ಅದನ್ನೆಲ್ಲನೂ ಕ್ರಿಯೇಟ್ ಮಾಡಿದ್ದಾರೆ ಈ ಸೈಕ್ಲೋನ್ ಶೆಲ್ಟರ್ಸ್ಗೆ. ಪ್ಲಸ್ಸು ಮುಖ್ಯವಾಗಿ ಇದು ಬರೀ ನಮಗೆ ಅರ್ಲಿ ವಾರ್ನಿಂಗ್ಸು ಕೊಡಲಿಕ್ಕೆ ಏನು ಬೇಕು ಇನ್ಫ್ರಾಸ್ಟ್ರಕ್ಚರು, ಅದನ್ನು ಅಲಾಂಗ್ the coastal ಇದರಲ್ಲಿ ಸರೆ ಸೈರನ್ಸ್ ಅಂತ ಕರಿತೀವಿ. ಸೈರನ್ಸ್ ಹಾಕಿ ಸೈರನ್ಸ್ ಮುಖಾಂತರ ಪಬ್ಲಿಕ್ಕಿಗೆ ಆಡಿಯೋ ಇದು ಸಿಸ್ಟಮ್ನ ಕಳಿಸೋ ಸಿಸ್ಟಮನ್ನು ಮಾಡಿದ್ದಾರೆ. ಸೊ ಒಟ್ಟಾರೆ ನೋಡಿದಾಗ ಬರೀ ವಾರ್ನಿಂಗ್, ಬರೀ ಮಾನಿಟ್ರಿಂಗ್ ಒಂದೇ ಅಲ್ಲ, ಅರ್ಲಿ ವಾರ್ನಿಂಗ್ ಸಹ, ವಾರ್ನಿಂಗ್ಸ್ ಕೊಡೋಕ್ಕೂ ಸಹ ಬಹಳ ಒಳ್ಳೆಯ ಸಿಸ್ಟಮ್ಸನ್ನು ಡೆವಲಪ್ ಮಾಡಿದ್ದಾರೆ ಈಗಾಗಲೇ. ಸೊ ಇದರಿಂದ ಮೊದಲು ಏನಾಗ್ತಾ ಇತ್ತು ಅದರ ಅಪಾಯಗಳನ್ನು ಆದಷ್ಟು ತಗ್ಗಿಸ್ಲಿಕ್ಕೆ ಸಾಕಷ್ಟು ಸರ್ಕಾರ ಕೆಲಸ ಮಾಡಿದೆ. ಅಫ್ಕೋರ್ಸ್ ಈ ಸಿಸ್ಟಮಲ್ಲಿ ನಮಗೆ ಸೆಕೆಂಡ್ ಫೇಸಲ್ಲಿ ಕರ್ನಾಟಕನೂ ಸೇರ್ಕೊಂಡಿದೆ. ನಮ್ಮಲ್ಲಿನೂ ಸಹ ಸೈಕ್ಲೋನ್ ಶೆಲ್ಟರ್ಸ್ ಒಂದು ಹನ್ನೊಂದು ಸೈಕ್ಲೋನ್ ಶೆಲ್ಟರ್ಸು ಕೋಸ್ಟಲ್ ಏರಿಯಾದಲ್ಲಿ, ಆಮೇಲೆ ಅರ್ಲಿ ವಾರ್ನಿಂಗ್ ಸಿಸ್ಟಮ್ಸನ್ನು ಹಾಕ್ಲಿಕ್ಕೂ ಅದನ್ನು ಮಾನಿಟರ್ ಮಾಡಿದ್ದಾರೆ. ಈಗಾಗಲೇ ಸೈನ್ಸ್ ಆ್ಯಂಡ್ ಟೆಕ್ನಾಲಜಿ ಸಾಕಷ್ಟು ಕಮ್ಯುನಿಕೇಷನ್ನಲ್ಲಿ ಡೆವಲಪ್ ಆಗಿರೋದ್ರಿಂದ ಅರ್ಲಿ ವಾರ್ನಿಂಗ್ಸ್ ಮೊದಲು ಯಾವ ಥರ ಕೊಡ್ತಾಯಿದ್ರು, ಈಗ ಕೊಡ್ತಿರೋ ರೀತಿ ನೋಡಿದಾಗ ಸಾಕಷ್ಟು ರಿಯಲ್ ಟೈಮ್ ಆಗಿ, ಅಂದರೆ ಈಗ ಬಂದ ತಕ್ಷಣ ಇನ್ಫಾರ್ಮೇಷನ್ನು ಎನ್ ಎಂಟೈರ್ ಕಮ್ಯುನಿಟಿಗೆ ತಲುಪಿಸುವಂತಹ ಕಾರ್ಯಗಳನ್ನು ಮಾಡ್ತಾಯಿದೆ.
ಓಕೆ, ಒಟ್ಟಾರೆ ಈ ಈ ಸೈಕ್ಲೋನು ಅಷ್ಟೇನು ಎಫೆಕ್ಟ್ ಆಗಲ್ಲ ಅಂತ.
ನಮ್ಮ ರಾಜ್ಯಕ್ಕೆ ಏನೋ ಅಷ್ಟೊಂದು ಎಫೆಕ್ಟ್ ಆಗಲ್ಲ. ಆದರೆ ಆಂಧ್ರ ಬರೇ ಇದು ಸಿವಿಯರ್ ಸೈಕ್ಲೋನು ಆಗಿರೋದ್ರಿಂದ, ಅಂದರೆ wind speed up to two hundred and ten kilometres ಮಾತ್ರ ಹೋಗುವ ಸಾಧ್ಯತೆ ಇರೋದ್ರಿಂದ ಇದರ ಇಂಪ್ಯಾಕ್ಟು ದೊಡ್ಡ ಮಟ್ಟದಲ್ಲಿ ಆಗೋದಿಲ್ಲ. ಮಳೆನೂ ಮಳೆ ನೋಡಿದಾಗ ಅಫ್ಕೋರ್ಸ್ ಅದಕ್ಕೆ ಬೇಕಾದಂತಹ ತಯಾರಿ ಆಗಲೇ ಮೂರು ದಿವಸದಿಂದ ಆ ಕೋಸ್ಟಲ್ಲಿ ಭಾಗದ ರಾಜ್ಯಗಳು ಆಗಲೇ ಇದು ಮಾಡ್ಕೊಂಡಿದ್ದಾವೆ ಆಗಲೇ. ಸೊ ಇದರಿಂದ ಮೊದಲು ಏನೋ ಆಗ್ತಾ ಇತ್ತು ತೀವ್ರತೆ ಮತ್ತು ಅಪಾಯಗಳಾಗ್ತಾ ಇತ್ತು, ಅದನ್ನು ಸಾಕಷ್ಟು ಇತ್ತೀಚಿನ ದಿನದಲ್ಲಿ ಕಡಿಮೆ ಆಗಿರೋದನ್ನ ಕಾಣ್ತಾ ಇದ್ದೀವಿ.
ನಮ್ಮ ರಾಜ್ಯದಲ್ಲಿ ಹೇಗಿರುತ್ತೆ ಸರ್ ಒಟ್ಟಾರೆ ವಾತಾವರಣ ಈ ಇದ್ರ?
ನಮ್ಮ ರಾಜ್ಯದಲ್ಲಿ ಈ ಸೈಕ್ಲೋನಿಂದ ದೊಡ್ಡ ಪ್ರಮಾಣದ ಇಂಪ್ಯಾಕ್ಟ್ ಏನು ಆಗೋದಿಲ್ಲ ನಮ್ಮ ರಾಜ್ಯಕ್ಕೆ ಈ ಸೈಕ್ಲೋನಿಂದ. ಆದರೆ ಒಟ್ಟಾರೆ ನಮ್ಗೆ ನೋಡಿದಾಗ ನಮಗೇನಾಗ್ತದೆ, ಈಸ್ಟ್ ಕೋಸ್ಟಲ್ಲಿ ಸೈಕ್ಲೋನ್ಸು ಆಗುವ ಸಾಧ್ಯತೆಗಳು, ವಲ್ನರಬಿಲಿಟಿ ಅಂತ ಸೈಕ್ಲೋನ್ ವಲ್ನರಬಿಲಿಟಿ ಈಸ್ಟ್ ಕೋಸ್ಟ್ಗೆ ಜಾಸ್ತಿ ಇರ್ತದೆ ಯಾವಾಗಲೂ, ವೆಸ್ಟ್ ಕೋಸ್ಟ್ಗೆ ಕಡಿಮೆ ಇರ್ತದೆ. ಸೊ ನಮ್ಮ ರಾಜ್ಯ, ನಮ್ಮ ವೆಸ್ಟ್ ಕೋಸ್ಟ್ ಅಂತ ಏನು ಅರಬ್ಬಿ ಸಮುದ್ರದಲ್ಲಿ ಸೈಕ್ಲೋನ್ಸ್ ಆಗ್ತವೆ, ಭಾಳ ದೊಡ್ಡ ಮಟ್ಟದ ಇಂಪ್ಯಾಕ್ಟ್ ಏನು ನಮ್ಗೆ ಇಲ್ಲಿಯವರೆಗೂ ಸೈಕ್ಲೋನ್ಗಳಿಂದ ಆಗಿಲ್ಲ. ಆದರೆ ನಮಗೆ ಅರಬ್ಬಿ ಸಮುದ್ರದಲ್ಲಿ ಸೈಕ್ಲೋನ್ಸ್ ಆದರೆ ಜಾಸ್ತಿ ಇಂಪ್ಯಾಕ್ಟ್ ಆಗೋದು ಮಹಾರಾಷ್ಟ್ರದ ಕೆಲವು ಭಾಗಗಳು, ಮಹಾರಾಷ್ಟ್ರ, ಅದು ಬಿಟ್ಟರೆ ಗುಜರಾತ್, ಕಚ್ ಏರಿಯಾ ಅಂತ ಏನು ಕರಿತೀವಿ ಅದು ಭಾಳ ಪ್ರೋನ್ ಏರಿಯಾ ಸೈಕ್ಲೋನ್ ಆಗಲಿ ಆದರೆ ಇಂಪ್ಯಾಕ್ಟ್ ಆಗಲಿಕ್ಕೆ.
ಓಕೆ.